ನನಗನ್ಸುತ್ತೆ ಸಿನಿಮಾದವರ ವಿಚಾರದಲ್ಲಿ ಡಿ.ಕೆ.ಶಿವಕುಮಾರ್ ಅವರು ಕೊಟ್ಟಂತ ಹೇಳಿಕೆ ನನ್ನ ಹೇಳಿಕೆಗೆ ಭಾರಿ ಹತ್ತಿರವಾಗಿದೆ, ಅದು ಸರಿ ಅನ್ಸುತ್ತೆ. ಯಾಕೆ ಅಂದ್ರೆ ನಾನು ಸಹ ಅನೇಕ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲಜಲಗಳ ವಿಚಾರದಲ್ಲಿ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಒಬ್ರು ಸಿನಿಮಾದವರು ಮಾತಾಡೋದಿಲ್ಲ, ಯಾವತ್ತೂ ಅವರು ನಮ್ಮ ಹೋರಾಟಗಳಲ್ಲಿ ಭಾಗಿಯಾಗಲ್ಲ. ಇವತ್ತೇನು ಡಿ.ಕೆ.ಶಿವಕುಮಾರ್ ಅವರು ಏನ್ ಹೇಳ್ತಿದ್ದಾರೆ, ಅದನ್ನು ಎಷ್ಟೋ ಸಲ ಸಿನಿಮಾದವರಿಗೆ ನಾನು ಹೇಳಿದ್ದೀನಿ, ನಿಮ್ಮ ಸಿನಿಮಾಗಳನ್ನ ಕನ್ನಡಿಗರು ದುಡ್ಡು ಕೊಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮನ್ನೆಲ್ಲ ಇವತ್ತು ಕೋಟ್ಯಾಧಿಪತಿಗಳು ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ನೀವು ಆ ಜನರ ಪರವಾಗಿ ನಿಲ್ಬೇಕಾದವರು ಯಾವತ್ತೂ ನಿಲ್ಲಲ್ವಲ್ಲ ಅನ್ನುವ ಅನೇಕ ಸಲಿ ನಾನು ನೊಂದು ಮಾತಾಡಿದ್ದೀನಿ. ಬಹುಶಃ ನಿನ್ನೆ ಡಿ.ಕೆ.ಶಿವಕುಮಾರ್ ಅವರು ಮಾತಾಡಿದ್ದು ಸರಿ ಇದೆ ಅಂತ ಅನ್ಸುತ್ತೆ ನನಗೆ. ಹೌದು, ಸಿನಿಮಾದವರಿಗೆ ಕನ್ನಡಿಗರ ದುಡ್ಡು ಬೇಕು, ಆದ್ರೆ ಕನ್ನಡ ಸಮಸ್ಯೆಗಳು ಬಂದಾಗ, ನೆಲಜಲಗಳ ವಿಚಾರ ಬಂದಾಗ ಬೇಡ ಅನ್ನೋದಾದ್ರೆ ಕನ್ನಡಿಗರು ಯೋಚನೆ ಮಾಡ್ಬೇಕಲ್ಲ. ಹಾಗಾಗಿ ಆ ಕಾರಣಕ್ಕಾಗಿ ಡಿ.ಕೆ.ಶಿವಕುಮಾರ್ ಅವರು ಮಾತಾಡಿರೋದು ಸರಿ ಇದೆ ಅಂತೇಳಿ ನನಗೆ ಅನ್ಸುತ್ತೆ.
ಸರ್, ಯಾಕೆ ಇಲ್ಲಿನ ನಟರು ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗೋದಿಲ್ಲ ಅಂತ ನೋಡಂತದಾದ್ರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಇವರು ಸಿನಿಮಾ ಪ್ರದರ್ಶನವಾಗಬೇಕು, ಅಲ್ಲಿ ಇವರು ವಿರೋಧ ವ್ಯಕ್ತವಾಗ್ಬಿಡತ್ತೆ ಅನ್ನುವಂತ ಕಾರಣಕ್ಕೆ ಅಂತ ಅನ್ಸತ್ತ ಸರ್ ನಿಮಗೆ?
ಹೌದು, ಕೆಲವು ಭಾರಿ ದೊಡ್ಡ ಇವತ್ತಿನ ಸೂಪರ್ ಸ್ಟಾರ್ಗಳಿದಾರಲ್ಲ, ಆ ಸೂಪರ್ ಸ್ಟಾರ್ಗಳು ಅವರ ಸಿನಿಮಾಗಳು ಅನೇಕ ಭಾಷೆಗಳಲ್ಲಿ ಬಿಡುಗಡೆ ಆಗ್ತವೆ. ಅಲ್ಲಲ್ಲಿ ನಾವು ಕನ್ನಡ ಚಳುವಳಿಯ, ಕನ್ನಡ ಪರವಾದಂತ, ನಾಡುನುಡಿಯ ಪರವಾದಂತ, ಜಲನೆಲಗಳ ಪರವಾಗಿ ನಾವೆಲ್ಲಿ ಆ ಹೋರಾಟದಲ್ಲಿ ಭಾಗಿಯಾದರೆ ಬೇರೆ ಭಾಷೆಯ ರಾಜ್ಯಗಳಲ್ಲಿ ನಮಗೆಲ್ಲಿ ತೊಂದರೆ ಆಗುತ್ತೆ ಅಂತ ಹೇಳಿ ಅಂತ ನಾಡುನುಡಿ ವಿಚಾರ ಬಂದಾಗ, ಜಲಗಡಿಗಳ ವಿಚಾರ ಬಂದಾಗ ಅವರು ಆ ಹೋರಾಟದಿಂದ ದೂರ ಉಳಿತಾರೆ ಅನ್ನೋದು ನಿಜವಾದ ವಿಚಾರ ಅನ್ನೋದು ನನಗೆ ಅನಿಸ್ತಾ ಇದೆ. ಹಾಗಾಗಿ ಇವತ್ತು ನೋಡಿ, ತಮಿಳ್ನಾಡು ನೋಡಿ, ತಮಿಳು ಸಿನಿಮಾಗಳು ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆ ಬಿಡುಗಡೆ ಆಗ್ತವೆ. ಆದ್ರೂ ಸಹ ತಮಿಳುನಾಡಿನ ಚಿತ್ರರಂಗದ ಯಾವುದೇ ಸೂಪರ್ ಸ್ಟಾರ್, ಒಬ್ಬ ರಜನಿಕಾಂತ್ ಇಂದ ಹಿಡಿದು ಕಮಲ್ ಹಾಸನ್ ಇಂದ ಹಿಡಿದು MGR ಅವತ್ತಿನ ಕಾಲಕ್ಕೂ ಸಹ ಕಾವೇರಿ ಅಂತ ವಿಚಾರಗಳು ಬಂದಾಗ ಅವರು ಅವರು ಆ ವಿಚಾರದಲ್ಲಿ ಮುಂಚೂಣಿಯಲ್ಲಿ ಬಂದು ನಿಂತ್ಕೋತಾ ಇದ್ರು. ಆ ತಮಿಳರಿಗಿರುವ ಸ್ವಾಭಿಮಾನ, ಕಾಳಜಿ ಕನ್ನಡ ಚಿತ್ರರಂಗದ ನಟ ನಟಿಯರಿಗೆ ಅದು ಯಾಕೆ ಬರ್ತಾ ಇಲ್ವೋ ನನಗೆ ಅರ್ಥ ಆಗ್ತಾ ಇಲ್ಲ. ಬರೇ ಕನ್ನಡಿಗರ ದುಡ್ಡು ಬೇಕು ಅನ್ನೋದಲ್ಲ, ನಾಡಿನ ಜನರಿಗೆ ಅನ್ಯಾಯ ಆದಾಗ, ನೆಲಜಲಕ್ಕೆ ಅನ್ಯಾಯ ಆದಾಗ ನೀವು ಚಿತ್ರರಂಗದ ಬೀದಿಗೆ ಬರಬೇಕು. ಆಗ ನಿಮಗೆ ಇಲ್ಲಿ ನೈತಿಕತೆ, ಕನ್ನಡದವ್ರು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋ ನೈತಿಕತೆ ಆಗ ನಿಮಗೆ ಬರುತ್ತೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಡಿ.ಕೆ.ಶಿವಕುಮಾರ್ ನಿನ್ನೆ ಚಿತ್ರರಂಗದ ಪರವಾಗಿ ವಿರುದ್ಧವಾಗಿ ಮಾತಾಡಿದ್ರೆ ಈ ಕಾರಣಕ್ಕಾಗಿ ಅಂತ ಹೇಳಿ ನಾನು ಭಾವಿಸ್ತೀನಿ.
ಕನ್ನಡದ ಸಿನಿಮಾ ನಟರುಗಳು ಕನ್ನಡದವರು ಕನ್ನಡ ಸಿನಿಮಾವನ್ನ ನೋಡ್ತಿಲ್ಲ ಅನ್ನೋ ತರನೋ, ಇಲ್ಲ ಕನ್ನಡದ ಜನರು ಕನ್ನಡ ಸಿನಿಮಾವನ್ನು ನೋಡ್ಬೇಕು ಅನ್ನುವಂತ ರೀತಿಯಲ್ಲಿ ಕೇಳುವಂತ ನಟರು, ನಟ ನಟಿಯರು ಕನ್ನಡದ ವಿಚಾರಕ್ಕೆ ಬಂದಾಗ ಇವ್ರು ಯಾರು ಕೂಡ ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ, ಎಲ್ಲೂ ಇರಲ್ಲ. ತಾವು ಕೂಡ ಹೇಳಿದಂತೆ ತಮಿಳುನಾಡು ಅಂದಂತೆ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲರೂ ಕೂಡ ಭಾಗಿಯಾಗಿದ್ರು. ಕಡೆದಾಗಿ ಹೇಳುವಂತದ್ದಾದ್ರೆ ಯಾವ ಹೋರಾಟದಲ್ಲೂ ಕೂಡ ಇವ್ರು ಯಾರು ಕಾಣಿಸೋದಿಲ್ಲ, ಯಾವ ವಿಚಾರದಲ್ಲೂ ಇವ್ರು ಧ್ವನಿ ಎತ್ತೋದೇ ಇಲ್ಲ ಅಂತ ಇಲ್ಲಿನ ಸ್ಟಾರ್ ಅನ್ನಿಸ್ಕೊಂಡು ಅಂತ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಕರ್ನಾಟಕ ಚಲನಚಿತ್ರ ನಟರೇನಿದ್ದೀರಿ ನೀವು ಇವತ್ತು ನೋಡಿ, KPSC ಸುಮಾರು 76,000 ಜನ ಮಕ್ಕಳು ಪರೀಕ್ಷೆಯಿಂದಾಗಿ ಅನ್ಯಾಯ ಆಗಿದೆ ಅಂತೇಳಿ ಬೀದಿ ನಿಂತಾರಲ್ಲ, ಯಾರಾದ್ರೂ ಒಬ್ಬ ಸಿನಿಮಾ ನಟ, ಒಬ್ಬ ಹೀರೋ ಅನ್ಸ್ಕೊಳ್ಳುವಂತರು, ಹೀರೋ ಅಂದ್ರೆ ನೀವು ತೆರೆಯ ಮೇಲೆ ಅಷ್ಟೇ ಹೀರೋ, ನಿಜ ಜೀವನದಲ್ಲಿ ನೀವು ಹೀರೋಗಳು ಯಾರೂ ಅಲ್ಲ.
Rashmika Mandanna.
ಹಾಗಾಗಿ ಅನ್ಕೊಳ್ಳೋರು, ಹೀರೋ ಅಂತ ಅನ್ಕೊಳ್ಳೋರು ಯಾಕೆ ಕನ್ನಡದ ಧ್ವನಿಯಾಗಿ ಕೆಲಸ ಮಾಡಬಾರ್ದು? ನೀವ್ ಹೇಳ್ತೀರಿ ಕನ್ನಡದವರು ನಮ್ಮ ಸಿನಿಮಾ ನೋಡಲ್ಲ, ನಮ್ಮ ಸಿನಿಮಾಗಳು ಓಡಲ್ಲ ಅಂತೀರಲ್ಲ, ಯಾವ ಕಾಳಜಿ ಇಟ್ಕೊಂಡು ಕನ್ನಡಿಗರು ನಿಮ್ಮ ಸಿನಿಮಾಗಳು ನೋಡಬೇಕು? ನಿಮ್ಮ ಸಿನಿಮಾಗಳು ನೋಡ್ಬೇಕು ಅನ್ನೋದಾದ್ರೆ ನೀವು ಬೀದಿಗೆ ಬಂದು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ ಹೋರಾಟ ಮಾಡಿದ್ರೆ ಆಗ ಕನ್ನಡಿಗರು ನಿಮ್ ಸಿನಿಮಾ ನೋಡ್ತಾರೆ. ಅದು ಬಿಟ್ಟು ನೀವು ಬರೇ ಕನ್ನಡಿಗರು ಸಿನಿಮಾ ನೋಡಬೇಕು ಅಂತ ಅವ್ರ ಮೇಲೆ ದೂಷಣೆ ಮಾಡೋದಲ್ಲ. ನಿಮಗೆ ಅಲ್ಲಿಯ ತಮಿಳುನಾಡಿನ ಮಾದರಿಯಲ್ಲಿ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ವಿಚಾರ ಬಂದಾಗ ಬೀದಿ ಬರ್ತಿರ್ಲಿಲ್ವಾ? ಗೋಕಾ ಚಳುವಳಿ ಅಂತ ಮಹಾನು ಹೋರಾಟದ ಸಾರಥ್ಯವನ್ನ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಆ ಎಲ್ಲ ನಟರುಗಳು ಅವತ್ತು ಭಾಗಿಯಾಗಿರ್ಲಿಲ್ವಾ? ಆದ್ರೆ ಇವತ್ತು ಕೋಟಿ ಕೋಟಿ ತಗೊಳ್ಳೋರು ನಿಮಗೆ ಕನ್ನಡದ ಸಮಸ್ಯೆಗಳು ಎದುರಾದಾಗ ಯಾಕೆ ಬೀದಿಗೆ ಬರಬಾರ್ದು? ಹಾಗಾಗಿ ಕನ್ನಡಿಗರು ನಮ್ಮ ಸಿನಿಮಾ ನೋಡಲ್ಲ ಅನ್ನುವ ಹೇಳುವ ಮಾತು ಅದ್ಯಾವುದು ನಿಮ್ಗೆ ಯಾವ ನೈತಿಕತೆಯೂ ಇಲ್ಲ. ಹಾಗಾಗಿ ಕನ್ನಡದ ಮಕ್ಕಳನ್ನು ದೂಷಣೆ ಮಾಡಬೇಡಿ ನೀವು.